ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ DattatreyaHosabaleಯವರ ಭಾಷಣವನ್ನು ಕೇಳ್ತಾ ಇದ್ದೆ ನಾನು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಹ ಸರ್ಕಾರ್ಯವಾಹ MohanBhagwat ಆದ್ಮೇಲಿನ ಹುದ್ದೆ ಅದು. ಇವರು ಎಲ್ಲಿಯೂ ನಿಮಗೆ ಕಾಣಸಿಗೋದಿಲ್ಲ, ಹೆಚ್ಚಾಗಿ ಎಲ್ಲಿಯೂ ಮಾಧ್ಯಮಗಳಲ್ಲಿ ಕಾಣಸಿಗೋದಿಲ್ಲ, ಎಲ್ಲಿಯೂ ಪತ್ರಿಕಾಗೋಷ್ಠಿ ಮಾಡೋದಿಲ್ಲ, ಪತ್ರಿಕೆಗಳಲ್ಲಿ ರಾರಾಜಿಸುವುದಿಲ್ಲ, ತಮ್ಮದೇ ಸರ್ಕಾರ ಇದೆ BJPದು ಅಂತ ವಿಜೃಂಭಿಸುವುದಿಲ್ಲ, ಪತ್ರಿಕಾಗೋಷ್ಠಿಗಳನ್ನು ಮಾಡೋದಿಲ್ಲ. ಸಂದರ್ಭ ಬಂದಾಗ ಮಾತ್ರ ಬೇರು ಮಟ್ಟದ ಕೆಲಸದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ನಿರಂತರವಾಗಿ ಕೆಲಸ ಮಾಡುವಂಥ ಕಾರ್ಯಕರ್ತರು ಇವರೆಲ್ಲ. ನಾನು ಬಳ್ಳಾರಿಯಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನ ಜಿಲ್ಲಾ ಕಾರ್ಯದರ್ಶಿಯಾಗಿದ್ದ ಸಂದರ್ಭದಲ್ಲಿ ನಿರಂಜನ್ ಮತ್ತು ನಾವೆಲ್ಲ, ಅವಾಗ ಇವರು ರಾಷ್ಟ್ರೀಯ ಅಧ್ಯಕ್ಷರು ಉಪಾಧ್ಯಕ್ಷರು ಆಗಿದ್ದರು ದತ್ತಾತ್ರೇಯ ಹೊಸಬಾಳೆಯವರು. ಇವತ್ತು ಅತ್ಯಂತ ಮಹತ್ತರವಾದ ಸ್ಥಾನಕ್ಕೆ ಹೋಗಿದ್ದಾರೆ. ಸಂಘಕ್ಕೆ ಈ ವರ್ಷ ಬಹಳ ಮುಖ್ಯವಾದಂಥದ್ದು, ಶತಾಬ್ದಿಯ ವರ್ಷ ಆಯಿತು, 100 ವರ್ಷ ಆಯಿತು RSS ಶುರುವಾಗಿ. ಎಲ್ಲಿಯಾದರೂ ನೀವು ಭಾರತ ದೇಶದ ಯಾವುದೇ ಭಾಗದಲ್ಲಿ ಎಲ್ಲಿಯಾದರೂ ಗೋಡೆಯ ಮೇಲೆ RSS ಅಂತೆಲ್ಲ ಬೋರ್ಡ್ಗಳನ್ನ ಹಾಕಿದ್ದು ಚಳವಳಿ ಅಂತ ಬರೆದದ್ದು ನೋಡಿದ್ದೀರಾ? ಎಲ್ಲಿಯಾದರೂ RSSನವರು ಪತ್ರಿಕಾಗೋಷ್ಠಿ ಮಾಡಿದ್ದನ್ನು ನೋಡಿದ್ದೀರಾ? ಎಲ್ಲಿಯಾದರೂ ಅವರು ಮಾಡುವಂಥ ಸೇವೆಯ ಕುರಿತಾಗಿ ಮಾಹಿತಿಗಳನ್ನು ಕೊಡುವಂಥ ಸೋಷಿಯಲ್ ಮೀಡಿಯಾ ಪೇಜ್ಗಳನ್ನು ಎಲ್ಲಿಯಾದರೂ ನೋಡಿದ್ದೀರಾ? ತಮ್ಮ ಪಾಡಿಗೆ ತಾವು ಗುಪ್ತಗಾಮಿನಿಯಾಗಿ ನಿರಂತರವಾಗಿ ಸೇವೆ ಮಾಡ್ತಾ ಇರುವಂಥ ಅತಿ ದೊಡ್ಡದಾದಂಥ ಸಂಸ್ಥೆ. ಮೂರು ಮೂರು ಬಾರಿ ಇದು ನಿಷೇಧಕ್ಕೆ ಒಳಗಾದಂಥ ಸಂಸ್ಥೆ. 3 ಸಲ ನಿಷೇಧ ಮಾಡಿದರು, ಸಂವಿಧಾನಿಕವಾದದ್ದು. ಯಾರು ದೇಶಕ್ಕಾಗಿ ತುಡಿತಾರೋ ಅಂಥವ್ರನ್ನ ನಿಷೇಧ ಮಾಡುವಂಥ ಅಧಿಕಾರಶಾಹಿ ನಿರಂಕುಶ ಪ್ರಭುತ್ವದ ಜನರ ಮಧ್ಯೆ ಇವತ್ತಿಗೂ ತನ್ನ ಚೈತನ್ಯವನ್ನು ಉಡುಗಿಸಿಕೊಳ್ಳಲಾರದೆ ನಿರಂತರವಾಗಿ ಅದಮ್ಯವಾಗಿ ಕೆಲಸ ಮಾಡ್ತಾ ಇರುವಂಥ ಸಂಸ್ಥೆ. ಅವ್ರ ಉದ್ದೇಶವೇ ಬಹಳ ಭಿನ್ನವಾದದ್ದು. ಮೊದಲೇದು ಶೀಲ ಅಂತ, ವ್ಯಕ್ತಿತ್ವ ನಿರ್ಮಾಣ ಮಾಡೋದು. ಈ ದೇಶದ ಯುವ ಜನತೆಯಲ್ಲಿ ವ್ಯಕ್ತಿತ್ವದ ನಿರ್ಮಾಣ ಆಗಬೇಕು. ಎರಡನೇದು ಬಲಿಷ್ಠವಾದಂಥ ಅಖಂಡ ರಾಷ್ಟ್ರದ ನಿರ್ಮಾಣ ಮಾಡೋದು. ಮೂರನೇದಾಗಿ ಸೇವೆಯನ್ನು. ಇಷ್ಟನ್ನೇ ಮಾಡಿಕೊಂಡು ತಮ್ಮ ಪಾಡಿಗೆ ತಾವಿರ್ತಾರೆ. ಅವರೆಂದೂ ಅಧಿಕಾರದ ಗದ್ದುಗೆಗೆ ಹೋದವರಲ್ಲ. ಆದರೆ ಮಜಾ ನೋಡಿ, ಒಬ್ಬ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕ ಈ ದೇಶದ ಪ್ರಧಾನಮಂತ್ರಿ. ಹಿಂದೆ ಅಟಲ್ ಬಿಹಾರಿ ವಾಜಪೇಯಿ, ಈಗ NarendraModi. ಹಾಗಂತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು ಯಾರಾದರೂ ಬೋರ್ಡಿನ ಮೆಂಬರ್ ಆಗೋದು, ಬೋರ್ಡ್ ನಿಗಮ ಮಂಡಳಿಗಳ ಅಧ್ಯಕ್ಷರಾಗೋದು, ಹೋಗಿ BJP ಕಚೇರಿಯ ಮುಂದೆ ಚೀಟಿ ಹಿಡ್ಕೊಂಡು ನಿಲ್ಲೋದು ಎಲ್ಲಿಯಾದರೂ ನೋಡಿದ್ದೀರಾ? ನೀವು ಎಲ್ಲೇ ಹೋಗಿ ಆತ ಪ್ರಚಾರಕ್ಕೆ ನಿಲ್ಲಿ, ವಿಭಾಗೀಯ ಪ್ರಮುಖನಾಗಿರಲಿ, ಬೌದ್ಧಿಕ ಪ್ರಮುಖನಾಗಿರಲಿ, ಯಾವುದೇ ಹುದ್ದೆಯಲ್ಲಿರಲಿ, ಆತ ರಾಜಕೀಯ ಪಡಸಾಲೆಯಲ್ಲಿ ಆತನನ್ನು ನೋಡಲಿಕ್ಕೆ ನೀವು ಸಾಧ್ಯವೇ ಇಲ್ಲ. ನಿಮಗೆ ಇಂಥ ಇನ್ನೊಂದು ಸಂಸ್ಥೆ ನಿಮಗೆ ಎಲ್ಲಿಯೂ ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಎಲ್ಲ ಕಡೆ ಸಮಾನತೆಯನ್ನು ನೋಡಬೇಕು ಅಂತ ಯಾವುದಾದ್ರೂ ಸಂಸ್ಥೆಯನ್ನು ನೀವು ಹುಡ್ಕೊಂಡು ಹೋದರೆ ನಿಮಗೆ ಈ ಥರದ ಸಂಸ್ಥೆ ಸಿಗೋದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮಾತ್ರ. ಅಲ್ಲಿ ಯಾವುದೇ ಹುದ್ದೆಯಲ್ಲಿರುವಂಥ ವ್ಯಕ್ತಿ ಕೂಡ ನಿಮ್ಮ ಜೊತೆ ನೆಲದ ಮೇಲೆ ಚಕ್ಕಂಬಕ್ಕಳು ಹಾಕ್ಕೊಂಡು ಕೂತಿರ್ತಾರೆ. ಆತ ಧರಿಸುವಂಥ ಸಮವಸ್ತ್ರವನ್ನೇ ನೀವು ಧರಿಸಿರ್ತೀರಿ, ನೀವು ಧರಿಸಿರುವಂಥ ಸಮವಸ್ತ್ರವನ್ನೇ ಇನ್ನೊಬ್ಬನ ಧರಿಸಿರ್ತಾರೆ. ಅದು ಪರಮ ಪೂಜ್ಯ MohanBhagwat ಇರ್ಬೋದು, DattatreyaHosabale ಅವರು ಇರ್ಬೋದು, ಇನ್ಯಾರೋ ಇರಬಹುದು. ಆ ರೀತಿಯ ಸಮಾನತೆಯನ್ನು ನೀವು ಬೇರೆ ಎಲ್ಲಿಯೂ ಕಾಣಲಿಕ್ಕೆ ಸಾಧ್ಯವೇ ಇಲ್ಲ. ಇವತ್ತ್ಯಾಕೆ ಆ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ? ಯಾಕೆ ಮಾತಾಡ್ತಾ ಇದ್ದೀನಿ ಅಂದರೆ, ಈ ದೇಶದ ಪ್ರಧಾನಮಂತ್ರಿಯಾದಂಥ ವ್ಯಕ್ತಿ ಒಬ್ಬ ಸ್ವಯಂ ಸೇವಕನಾಗಿದ್ದುಕೊಂಡು ಈ ದೇಶದ ಕಾವಲನ್ನು ಕಾಯ್ತಾ ಇದ್ದು ಇತರ ದೇಶಗಳಿಗೆ ಹೇಗೆ ನಡುಕ ಹುಟ್ಟಿಸಿದ್ದಾರೆ ಅನ್ನೋದ್ರ ಕುರಿತಾಗಿ ನಾನು ಮಾತನಾಡಬೇಕಾಗಿದೆ. ಎರಡು ಥರದ ಅಧಿಕಾರ ಇರ್ತದೆ ಯಾವಾಗಲೂ. ಈ ರಾಜಕೀಯ ಪಕ್ಷಗಳಿದಾವಲ್ಲ, ಈ ರಾಜಕೀಯ ಪಕ್ಷಗಳು ಅಧಿಕಾರದ ಗದ್ದುಗೆಯನ್ನು ಹಿಡಿಬೇಕು ಅಂತವೆ. ಅಧಿಕಾರದ ಗದ್ದುಗೆಯನ್ನು ಹಿಡಿದ ಮೇಲೆ ಏನು ಮಾಡ್ತವೆ? ಸರ್ಕಾರವನ್ನು ಮುನ್ನಡೆಸ್ತವೆ. ಒಂದೋ ಸ್ವತಃ ಬಹುಮತ ಬಂದರೆ ತಮ್ಮ ಪಕ್ಷದ ಮೂಲಕ ಸರ್ಕಾರವನ್ನು ನಡೆಸೋದು, ಬಹುಮತ ಬಾರದೇ ಇದ್ದಂಥ ಸಂದರ್ಭದಲ್ಲಿ ಮಿತ್ರ ಪಕ್ಷಗಳನ್ನು ಓಲೈಸಿಕೊಂಡು ರಾಜಿ ಮಾಡಿಕೊಂಡು ಸರ್ಕಾರವನ್ನು ನಡೆಸೋದು. NarendraModi ಅವರಿಗೆ ಸಂಪೂರ್ಣವಾದ ಬಹುಮತ ಭಾರತೀಯ ಜನತಾ ಪಾರ್ಟಿಗೆ ಇಲ್ಲದೆ ಹೋದರೂ ಕೂಡ ಇನ್ನಿತರ ಪಕ್ಷಗಳನ್ನ ಜೊತೆಗೆ ಸೇರಿಸಿಕೊಂಡು NDA ಸರ್ಕಾರವನ್ನು ರಚಿಸಿದರೂ ಕೂಡ ಆತ ಸರ್ಕಾರವನ್ನು ನಡೆಸ್ತಾ ಇಲ್ಲ, ಅವರು ದೇಶವನ್ನು ಮುನ್ನಡೆಸ್ತಾ ಇದ್ದಾರೆ. ಸರ್ಕಾರವನ್ನು ನಡೆಸ್ಕೊಂಡು ಹೋಗೋದಕ್ಕೂ ದೇಶವನ್ನು ಮುನ್ನಡೆಸ್ಕೊಳ್ಳೋದಕ್ಕೂ ಭಾಳ ವ್ಯತ್ಯಾಸ ಇದೆ ಅಂತ ನಿಮಗೆ ಗೊತ್ತಾಗೋದು ಹೇಗೆ ಅಂದರೆ, ದೇಶದ ಘನತೆ, ದೇಶದ ಸಾರ್ವಭೌಮತೆ, ದೇಶದ ಗೌರವ ಇದನ್ನು ಒತ್ತೆ ಇಟ್ಟು ಯಾವುದೇ ರಾಜಿಯನ್ನು ಆತ ಮಾಡಿಕೊಳ್ಳಿಕ್ಕೆ ಸಿದ್ಧರಿಲ್ಲ. ಆದ್ದರಿಂದ ಇವತ್ತು ಡೊನಾಲ್ಡ್ ಟ್ರಂಪ್ ಆ ರೀತಿಯಾಗಿ ನಡಗ್ತಾ ಇರೋದು. ಆ ಕಾರಣಕ್ಕಾಗಿ ಝಿ ಜಿನ್ಪಿಂಗ್ ಭಾರತದ ಸಖ್ಯವನ್ನು ಬಯಸಬೇಕು ಅಂತ ಬಯಸ್ತಾ ಇರೋದು. ಆ ಕಾರಣಕ್ಕಾಗಿಯೇ ರಷ್ಯಾದ ಅಧ್ಯಕ್ಷರು ಭಾರತವನ್ನು ಕಂಡ್ರೆ ಇಷ್ಟಪಡೋದು. ಏಕೆಂದರೆ ಕೂತಿರುವಂಥ ವ್ಯಕ್ತಿಯಲ್ಲಿ ಒಬ್ಬ ಸ್ವಯಂ ಸೇವಕ, ಒಬ್ಬ ರಾಜಕಾರಣಿ ಅಲ್ಲ. ನೋಡಿ, ಜೊತೆ ಜೊತೆಗೆ AmitShah ಅಗೇನ್ ಇನ್ನೊಬ್ಬ ಸ್ವಯಂ ಸೇವಕ, ಆತನಿಗೆ ಗೃಹ ಸಚಿವಾಲಯ. ಆತ ಕೂಡ ಗೃಹ ಸಚಿವಾಲಯದ ಸಚಿವನಾಗಿ ಈ ದೇಶದ ಭದ್ರತೆಯನ್ನು ನೋಡ್ಕೊಳ್ಳೋದು ಅಷ್ಟೇ ಅಂತ ತನ್ನ ಕೆಲಸ ಅಂತ ಭಾವಿಸೋದಿಲ್ಲ. ಈ ದೇಶದ ಆಯಕಟ್ಟಿನಲ್ಲಿರುವಂಥ ವ್ಯವಸ್ಥೆ ಏನಿದೆ ಅದನ್ನು ಗಟ್ಟಿ ಮಾಡಿ ಭಾರತ ಮಾತೆಯನ್ನು ಹೇಗೆ ಇನ್ನಷ್ಟು ದಷ್ಟಪುಷ್ಟ ಮಾಡಬಹುದು ಅನ್ನುವುದೇ ಆಲೋಚನೆಯಾಗಿರುತ್ತೆ ವಿನಃ ತನಗೆ ಸಿಕ್ಕಂಥ ಅಧಿಕಾರವನ್ನು ಹೇಗೆ ಬಳಸಿಕೊಳ್ಳಬಹುದು ಎನ್ನುವಂಥ ಆಲೋಚನೆ ಇರೋದಿಲ್ಲ. ಮೊನ್ನೆ PChidambaram ಒಂದು ಮಾತು ಹೇಳಿದರು. 2008ರಲ್ಲಿ ನಡೆದಂಥ 26/11 ಭಾಳ ದೊಡ್ಡದಾದಂಥ ದುರಂತ, ಭಾರತಕ್ಕೆ ತೀರಾ ಅವಮಾನಕರವಾದಂಥ ಘಟನೆ ಅದು. ಒಂದು ಅಮಾನವೀಯವಾದಂಥ ಉಗ್ರ ಕೃತ್ಯ, ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ. ಎಲ್ಲೆಲ್ಲಿಂದನೋ ಬಂದಂಥ 5 ಸ್ಟಾರ್ ಹೋಟ್ಲಲ್ಲಿ, ತಾಜ್ ಹೋಟ್ಲಲ್ಲಿದ್ದಂಥ ಅತಿಥಿಗಳನ್ನೆಲ್ಲ ಸಾಯಿಸೋದು, ಎಲ್ಲಿ ಕಾಣಿಸ್ತಾ ಅವ್ರಲ್ಲ ಗುಂಡು ಹೊಡೆಯೋದು, ಈ ರೀತಿಯದಾದಂಥ ದೊಡ್ಡದಾದಂಥ ಉಗ್ರ ಕೃತ್ಯ ಅದು ನಡೆದದ್ದು 2008. ಇನ್ನು ಸುಮಾರು 200ಕ್ಕೂ ಹೆಚ್ಚು ಜನ ಸತ್ತೋದ್ರು, ಸಾವಿರಾರು ಜನ ಗಾಯಾಳುಗಳಾದ್ರು. ಆದರೆ ಸರ್ಕಾರಕ್ಕೆ ನನ್ನ ದೇಶದ ಜನ, ನನ್ನ ದೇಶದ ಸ್ವಾಭಿಮಾನಕ್ಕೆ ಧಕ್ಕೆ ಆಯಿತು, ನನ್ನ ದೇಶದ ಸಾರ್ವಭೌಮತೆಗೆ ಧಕ್ಕೆ ಆಯಿತು, ನನ್ನ ದೇಶದ ಭದ್ರತೆಗೆ ಧಕ್ಕೆ ಆಯಿತು ಅಂತ ಅವತ್ತಿನ ಸರ್ಕಾರಕ್ಕೆ ಅನಿಸ್ಲೇ ಇಲ್ಲ. ಏಕೆಂದರೆ ಅವಾಗ ದೇಶವನ್ನು ಮುನ್ನಡೆಸುವಂಥ ಸರ್ಕಾರ ಇರಲಿಲ್ಲ. ಮನಮೋಹನ್ ಸಿಂಗ್ ಎನ್ನುವಂಥ ಒಬ್ಬ ವ್ಯಕ್ತಿ ತೊಗಲು ಬೊಂಬೆಯಾಗಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿಯವರ ಮಾತುಗಳನ್ನು ಕೇಳ್ಕೊಂಡು ಸರ್ಕಾರ ನಡೆಸ್ತಾ ಇದ್ರು. ಶಿವರಾಜ್ ಪಾಟೀಲ್ ಎನ್ನುವಂಥ ನರಸತ್ತ ವ್ಯಕ್ತಿ ಗೃಹ ಸಚಿವರಾಗಿದ್ದರು. ರಾಜೀನಾಮೆ ಕೊಡೋದು ಇದಕ್ಕೆ ಪರಿಹಾರ ಅಂತ ತಿಳ್ಕೊಂಡ್ರು. ಆ ಜಾಗಕ್ಕೆ PChidambaram ಕೂತ್ಕೊಂಡ್ಬಂದರು. ಅವರಿಗೆ ಇದಕ್ಕೆ ಪ್ರತೀಕಾರ ತಗೋಬೇಕು ಅಂತ ಆಸೆ ಇತ್ತು, ಆದರೆ ಸರ್ಕಾರ ಅದಕ್ಕೆ ಬಿಡಲಿಲ್ಲ. ಅಗೇನ್ ಅಜೆಂಡಾ. ಯಾವ ಅಜೆಂಡಾ? Hidden agenda. ಒಂದು, ಅಮೇರಿಕ ನಮ್ಮ ಮೇಲೆ ಒತ್ತಡ ಹಾಕ್ತಾ ಇದೆ, ನಾವು ಪಾಕಿಸ್ತಾನದ ಮೇಲೆ ದಾಳಿ ಮಾಡುವ ಹಾಗಿಲ್ಲ, ಪ್ರತೀಕಾರವನ್ನು ತೆಗೆದುಕೊಳ್ಳುವ ಹಾಗಿಲ್ಲ. ಮಾಡಿರೋದು ಪಾಕಿಸ್ತಾನ, ಒತ್ತಡ ಹಾಕ್ತಾ ಇರೋದು ಅಮೇರಿಕ. ಯಾಕೆ? ಇದು ಒಂದು. ಎರಡನೇದು, ನಾವೇನಾದರೂ ಅವ್ರ ಮೇಲೆ ದಾಳಿ ಮಾಡಿದರೆ ಅಲ್ಲಿರೋದು ಮುಸಲ್ಮಾನ ಸಮುದಾಯ, ಆ ಮುಸಲ್ಮಾನ ಸಮುದಾಯಕ್ಕೆ ನಾವು ಪ್ರತೀಕಾರ ತಗೊಂಡ್ರೆ ಭಾರತದಲ್ಲಿರುವಂಥ ಮುಸಲ್ಮಾನರು ಬೇಸರ ಪಟ್ಕೊಂಡ್ಬಿಡ್ತಾರೆ, ನಮಗೆ ಮುಂದೆ ರಾಜಕೀಯ ಭವಿಷ್ಯ ಇರೋದಿಲ್ಲ, ಸರ್ಕಾರವನ್ನು ಮುನ್ನಡೆಸಲಿಕ್ಕಾಗೋದಿಲ್ಲ, ಮುಂದೆ ಬರುವಂಥ ಚುನಾವಣೆಯನ್ನು ನಾವು ಎದುರಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಎಂಥ ದುರಂತ ನೋಡ್ರಿ. ಯಾರಿಗೆ ರಾಷ್ಟ್ರ ಪ್ರಜ್ಞೆ ಇರೋದಿಲ್ವೋ, ಸ್ವಾಭಿಮಾನದ ಕಿಚ್ಚು ಇರೋದಿಲ್ವೋ ಅಂಥವರ ಕೈಗೆ ಅಧಿಕಾರದ ಗದ್ದುಗೆ ಹೋದರೆ ಯಾವ ಹಳವಂಡ ಆಗ್ತದೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ನಿಮ್ಗೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಪ್ರತಿ ಬಾರಿ ಯಾವಾಗ ಯಾವಾಗ ಭಾರತ ಅವಮಾನವನ್ನು ಅನುಭವಿಸುತ್ತೋ ಆ ಸಂದರ್ಭದಲ್ಲಿ ಪ್ರತೀಕಾರ ತೆಗೆದುಕೊಳ್ಳಬೇಕು ಅನ್ನುವಂಥ ಮನಸ್ಥಿತಿ ಇಲ್ಲದೆ ಹೋದರೆ ಅಂಥ ಅಧಿಕಾರ ಇದ್ದು ಏನು ಪ್ರಯೋಜನ, ದೇಶಕ್ಕೆ ಯಾವ ರೀತಿ ಅನುಕೂಲ ಹೇಳಿ. NarendraModi ಚೌಕಿದಾರ್ ಅಂತ ಕರ್ಕೊಂಡ್ರು 2019ರಲ್ಲಿ. ನಿಜವಾಗ್ಲೂ ಅವ್ರು ಕಾವಲುಗಾರನ ಕೆಲಸನೇ ಮಾಡಿದ್ದು, ಅನುಮಾನವೇ ಇಟ್ಕೋಬೇಕಾಗಿಲ್ಲ. ಆತ ಅಧಿಕಾರವನ್ನು ಅನುಭವಿಸ್ಲಿಕ್ಕೆ ಬಂದು ಕೂತಂಥ ಸ್ವಯಂ ಸೇವಕ ಅಲ್ವೇ ಅಲ್ಲ. ಆದರೆ ಅದರ ತೀವ್ರತೆಯನ್ನು ಅರ್ಥ ಮಾಡಿಕೊಳ್ಳಾರ್ದಂಥ ರಾಹುಲ್ ಗಾಂಧಿ ಥರದವರು ಅದನ್ನು ಲೇವಡಿ ಮಾಡ್ತಾರೆ, ಚೌಕಿದಾರ್ ಚೋರ್ ಹೈ ಅಂತ. ದೇಶವನ್ನು ಕಾಯುವ ಕಾವಲುಗಾರ ಅನ್ನೋದಿದೆಯಲ್ಲ, ಎಂಥ ಘನತೆಯ ಶಬ್ದವನ್ನು NarendraModi ಬಳಸಿದ್ರು ಅಂದರೆ ಯಾರಿಗೆ ಆಧ್ಯಾತ್ಮಿಕ ಹಿನ್ನೆಲೆ ಇರುತ್ತೋ, ಯಾರಿಗೆ ರಾಷ್ಟ್ರಪ್ರಜ್ಞೆ ಇರುತ್ತೋ ಅಂಥವ್ರಿಗೆ ಮಾತ್ರ ಆ ಶಬ್ದದ ಪಾರಿಭಾಷಿಕ ಅರ್ಥ ಮತ್ತು ಅದರ ಗೂಢಾರ್ಥ ಅರ್ಥ ಆಗುತ್ತೆ. ರಾಹುಲ್ ಗಾಂಧಿ ಥರದವ್ರಿಗೆ ಒಬ್ಬ ವಾಚ್ಮನ್ ಅನ್ನೋ ರೀತಿಯಲ್ಲಿ ಕಾಣುತ್ತೆ ಆ ಶಬ್ದ. ಅದನ್ನು ಇಂಗ್ಲೀಷಿಗೆ ತರ್ಜುಮೆ ಮಾಡ್ಕೋತಾರೆ ಅವರು, ಕಾವಲುಗಾರ ಅನ್ಕೋ ವಾಚ್ಮನ್ ಅಂತ ಅವ್ರ ತಲೆಯಲ್ಲಿ ಅದನ್ನು ಹಿಡ್ಕೊಂಡು ಜೋಕ್ ಮಾಡ್ಕೊಂಡು ಓಡಾಡ್ತಾ ಇರ್ತಾರೆ. ಈ ದೇಶದ ಜನ ಅವ್ರ ಮಾತನ್ನು ಗಂಭೀರವಾಗಿ ಪರಿಗಣಿಸಲಿಲ್ಲ. ಅದಕ್ಕಿಂತ ದೊಡ್ಡ ಮಟ್ಟದ ಪ್ರಚಂಡ ಗೆಲುವನ್ನು ಕೊಟ್ಟು 303 ಸೀಟ್ನಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಆಯಿತು NarendraModi ಗೆ, ಅದು ಮಾತು ಬೇರೆ. ಆದರೆ ಈ ದೇಶದಲ್ಲಿರುವಂಥ ಇತರ ರಾಜಕಾರಣಿಗಳ ಮನಸ್ಥಿತಿ ಮತ್ತು ಈಗಿರುವಂಥ ಸ್ವಯಂ ಸೇವಕ ಸಂಘದಿಂದ ಆ ಅಗ್ನಿದಿವ್ಯದಿಂದ ಎದ್ದು ಬಂದಂಥ ರಾಜಕಾರಣಿಗಳು ಯಾರ್ಯಾರು ಬಂದಿದ್ದಾರೆ, NarendraModi ಥರದವರು, ಅವರ ಮನಸ್ಥಿತಿ ಮತ್ತು ಅವ್ರಿಗಾಗಿ ಜೀವವನ್ನು ತೇಯುವಂಥ ವ್ಯವಸ್ಥೆ ಇದೆಯಲ್ಲ, ಅದ್ರ ಬಗ್ಗೆ ನಾವು ಹೆಮ್ಮೆ ಪಡಬೇಕು. RSS ಏನು ಮಾಡಿದೆ, ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹೋರಾಟ ಮಾಡಿದೆಯಾ ಅಂತ ರಾಜಕಾರಣಿಗಳು ಹುಚ್ಚುಚ್ಚಾಗಿ ಮಾತಾಡ್ತಾರೆ. ಯಾವ ಕಾಲಘಟ್ಟದಲ್ಲಿ ಶುರುವಾಯಿತು ಏನು ಅದ್ರ ಬಗ್ಗೆ ಇವ್ರಿಗೆ ಅರಿವೇ ಇರೋದಿಲ್ಲ. ಸ್ವಾತಂತ್ರ್ಯ ಸಂಗ್ರಾಮ ಶುರುವಾಗಿದ್ದು ಯಾವಾಗ, ಅವಾಗಿರುವಂಥ ಪರಿಸ್ಥಿತಿ ಏನು, ಅವಾಗ ಭಾರತೀಯ ಜನತಾ ಪಾರ್ಟಿ ಇತ್ತ, ಜನಸಂಘ ಯಾವಾಗ ಶುರುವಾಯಿತು, ಇದು ಯಾವುದೋ ಅವ್ರ ಗಮನ ಇರೋದಿಲ್ಲ. ಸ್ವಾತಂತ್ರ್ಯ ಹೋರಾಟದಲ್ಲಿ ಅವರಿದ್ರ ಏನಾದರೂ ಅರ್ಥ ಇದೇನ್ರಿ ಅದಕ್ಕೆ? ಬಾಯಿಗೆ ಬಂದ ಹಾಗೆ ಮಾತಾಡಿಬಿಟ್ರೆ ಜನ ನಂಬಿ ಬಿಡ್ತಾರೆ ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಆದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇದು ಯಾವುದಕ್ಕೂ ಪತ್ರಿಕಾಗೋಷ್ಠಿ ಮಾಡಿ ಒಂದು ಉತ್ತರವನ್ನು ಹೇಳೋದಿಲ್ಲ. ಎಲ್ಲಿಯೂ ಕೂಡ ಅಧಿಕಾರವನ್ನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂಟಿಸಿಕೊಳ್ಳೋದಿಲ್ಲ. ನೋಡಿ, ಅದು ಬೆಳೆದು ಬಂದ ರೀತಿಯನ್ನು ನೋಡಿ. ಮೊದಲು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನಲ್ಲಿ ವಿದ್ಯಾರ್ಥಿ ದೆಸೆಯಲ್ಲಿ ರಾಷ್ಟ್ರಪ್ರಜ್ಞೆಯನ್ನು, ರಾಷ್ಟ್ರ ಅಭಿಮಾನವನ್ನು ರೂಪಿಸುವಂಥ ಕೆಲಸ, ವ್ಯಕ್ತಿತ್ವ ರೂಪ ಮಾಡೋದು ಹೇಗೆ ಅಂತ, ಶೀಲವನ್ನು ರೂಪಿಸುವುದು ಹೇಗೆ ಅಂತ ಹೇಳ್ಕೊಡ್ತದೆ. ಅದಾದಮೇಲೆ ರಾಷ್ಟ್ರಾಭಿಮಾನ ಆದಮೇಲೆ ಸೇವಾ ಮನೋಧರ್ಮವನ್ನು ಹೇಳ್ಕೊಡ್ತದೆ. ಅದಾದಮೇಲೆ ಅಖಂಡ ರಾಷ್ಟ್ರ ಕಲ್ಪನೆಯನ್ನು, ಸಂಕಲ್ಪವನ್ನು ಬಿತ್ತಿ ಆತ ದೇಶದ ಆಸ್ತಿಯಾಗುವ ಹಾಗೆ, ದೇಶಕ್ಕೆ ಜನಸಂಖ್ಯೆ ಅನ್ನೋದು ಸಂಪನ್ಮೂಲ, ಆ ಸಂಪನ್ಮೂಲ ಆಗೋ ಕೆಲಸವನ್ನು ಮಾಡ್ತದೆ. ಇದಕ್ಕೆ ಎಲ್ಲಿಯೂ ಬೋರ್ಡ್ ಹಾಕ್ಕೊಳ್ಳೋದಿಲ್ಲ, ಎಲ್ಲಿಯೂ ಕೂಡ ವೇದಿಕೆಗಳನ್ನ ಮಾಡಿ ಟಾಮ್ ಟಾಮ್ ಹೊಡೆಯೋದಿಲ್ಲ. ಯಾವತ್ತು ಎಲ್ಲಿ ಹೇಗೆ ಮಾಡಬೇಕು ಅದೇ ರೀತಿಯಾಗಿ ತನ್ನ ಯಜ್ಞವನ್ನು ಮುನ್ನಡೆಸ್ಕೊಂಡು ಹೋಗ್ತದೆ. 70ರ ಆಸ್ಪಾಸು DattatreyaHosabale ನನಗೆ ಗೊತ್ತಿರೋ ಹಾಗೆ. ಎಲ್ಲಿಯಾದರೂ ನೀವು ಅವ್ರ ಫೋಟೋಗಳನ್ನ ನೋಡ್ತೀರ, ನೀವು ಎಲ್ಲಿಯಾದರೂ ಅವ್ರ ಹೇಳಿಕೆಗಳನ್ನು ನೋಡ್ಲಿಕ್ಕೆ ಸಿಗತ್ತೆ. ಈಚೆಗೆ MohanBhagwat ಅವರು ಅಲ್ಲಿ ಇಲ್ಲಿ ತುಂಬ ಸ್ವಲ್ಪ ಜಾಸ್ತಿ ಮಾತಾಡ್ತಾ ಇದ್ದಾರೆ, ಉಳಿದೆಲ್ಲ ಇವ್ರಿಗಿಂತ ಜಾಸ್ತಿ ಮಾತಾಡ್ತಾ ಇದ್ದಾರೆ. ಇಲ್ಲಿಯವರೆಗೂ ಆ ರೀತಿ ಮಾತಾಡೋ ಪ್ರಸಂಗವೂ ಬರ್ತಿರಲ್ಲ, ಮಾತು ಆಡ್ತಿರಲ್ಲ. ವಿಜಯದಶಮಿ ದಿವಸ ಮಾತ್ರ ಭಾಷಣ ಆಗೋದು. ಆ ಭಾಷಣದಲ್ಲಿ RSSನ ಸಂಕಲ್ಪ ಏನು ಅಂತ ಗೊತ್ತಾಗೋದು. ಆ ಒಂದು ಭಾಷಣಕ್ಕಾಗಿ ಇಡೀ ವರ್ಷ ಎಲ್ಲ ಸ್ವಯಂ ಸೇವಕ ಸಂಘದವರು ಕಾಯೋರು, ಏನು ಈ ವರ್ಷದ ನಮ್ಮದು ಇದು ಸಂಕಲ್ಪ ಅಂತ. ಮಾತನಾಡುವ ಕಾಲಘಟ್ಟ ಅಂತ ಅವ್ರು ಅಂದ್ಕೊಂಡಿರ್ಬೋದು, ಮಾತಾಡ್ತಿರ್ಬೋದು ದೊಡ್ಡವರು, ಅದ್ರ ಬಗ್ಗೆ ನಾನೇನು ಹೇಳಲಾರೆ. ನನಗೆ ಇರುವಂಥ ಇತಿಮಿತಿಯಲ್ಲಿ ನಾನು ಆಲೋಚನೆ ಮಾಡಿದ ದಿಕ್ಕಿನಲ್ಲಿ ತಮ್ಗೆ ಹೇಳ್ತಾ ಇದ್ದೇನೆ. ನನಗೆ ಮತ್ತೆ ಅಗೇನ್ ನನಗೆ ನೆನಪಾಗೋದು ಅದೇ ಚಾಣಕ್ಯ. ಚಂದ್ರಗುಪ್ತ ಮೌರ್ಯನನ್ನು ಅಂಥ ಕಷ್ಟಪಟ್ಟು ತಂದು ಅಧಿಕಾರದ ಗದ್ದುಗೆ ಕೂಡಿಸ್ತಾನೆ. ಕೂಡಿಸಿದ ಮೇಲೆ ತಾನೇ ಪ್ರಧಾನಮಂತ್ರಿ ಆಗಬಹುದಾದಂಥ ಎಲ್ಲ ಅವಕಾಶ ಇರ್ತದೆ. ನಾನು ನಿನ್ನ ಅಧಿಕಾರಕ್ಕೆ ನಾನು ಅಂಟ್ಕೊಳ್ಳೋದಿಲ್ಲ ಅಂತ ಹೇಳ್ತಾನೆ ಚಾಣಕ್ಯನಿಗೆ. ಹಾಗಾದ್ರೆ ಯಾರು ಮಾಡಲಿ ಅಂತಾನೆ. ಎದುರಾಳಿ ಪಕ್ಷದಲ್ಲಿರುವಂಥ ಅಮಾತ್ಯ ರಾಕ್ಷಸನನ್ನು ಮಾಡಬೇಕು ಅಂತ ಹೌಹಾರಿ ಬಿಡ್ತಾನೆ ಚಾಣಕ್ಯ. ನಿನಗೆ ಗೊತ್ತಾಗೋದಿಲ್ಲ ಆತನ ನಿಷ್ಠ ರಾಜ್ಯಕ್ಕೆ.
ಅಲ್ಲಿ ನಂದರಿದ್ದಾಗ ಅವ್ರಿಗೆ ನಿಷ್ಠನಾಗಿದ್ದ ಅವನು ರಾಜ್ಯವನ್ನು ಉಳಿಸ್ಲಿಕ್ಕೆ. ಇವತ್ತು ನಿನ್ನ ಅಧಿಕಾರ ಇದೆ, ನಿನಗೆ ನಿಷ್ಠನಾಗಿರ್ತಾನೆ, ನಿನ್ನ ರಾಜ್ಯಕ್ಕೆ ಕರ್ಕೊಂಬರ್ತೀನಿ ಅಂತ ಕರ್ಕೊಂಬರ್ತಾನೆ. ತಾನು ಊರು ಹೊರಗಡೆ ಬಾಗಿಲು ಕಾಯ್ಕೊಂಡು ಗುಡಿಸ್ಲು ಹಾಕ್ಕೊಂಡು ಕೂತಿರ್ತಾನೆ. ಸರಹದ್ದನ್ನು ಕಾಯ್ಕೊಂಡು ಯಾರು ಬರ್ತಾರೆ ಶತ್ರುಗಳು ನೋಡ್ಕೊಂಡು ಕೂತಿರ್ತಾನೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹಾಗೆ ಅಧಿಕಾರದಿಂದ ಹೊರಗಡೆ ಇದ್ದು ನಿಂತುಕೊಂಡು ದೇಶವನ್ನು ಕಾಯ್ತಾ ಇದೆ. ಇಡೀ ವರ್ಷ ಈ ಸಲ ಶತಾಬ್ದಿ ವರ್ಷದ ಸಂಭ್ರಮದ ಕಾರ್ಯಕ್ರಮಗಳು ನಡೀತವೆ, ಒಂದರ ಹಿಂದೊಂದು, ಒಂದರ ಹಿಂದೊಂದು, ಒಂದರಿಂದ ಒಂದು. ಇನ್ನಿಲ್ಲದ ಹಾಗೆ MohanBhagwat ಅವ್ರಿಗೂ ಮತ್ತು NarendraModi ಅವರ ಮಧ್ಯೆ ಬಿರುಕನ್ನು ಮೂಡಿಸಲಿಕ್ಕೆ ಎಲ್ಲ ನಮ್ಮ ಸೆಕ್ಯುಲರ್ ಪತ್ರಕರ್ತರು, ಅರ್ಬನ್ ನಕ್ಸಲ್ಗಳು, ಎಡಚರರು, ಖಾನ್ ಮಾರ್ಕೆಟ್ ಗ್ಯಾಂಗ್ನವರು ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡಿದರು. ಏನೂ ವರ್ಕೇ ಆಗಲಿಲ್ಲ. 75 ವರ್ಷ ಆಗೋಯ್ತು NarendraModi ಅವರಿಗೆ ಅವರ ಇಳಿಬೇಕು ಕೇಳ, RSS ಈಗ ಫರ್ಮಾನ್ ಹೊರಡಿಸತ್ತೆ, ಇಳಿದು ಬಿಡ್ತಾರೆ NarendraModi ಅಂತ. NarendraModiಗೂ 75 ಆಗಿರಲ್ಲ. ಒಂದು ವಾರ ಮುಂಚೆನೇ MohanBhagwat ಅವರು ಹೇಳಿದರು, ವಯಸ್ಸಿನದು ಯಾವುದು ಮಿತಿ ಇಲ್ಲ, ನಾನೂ ರಿಟೈರ್ ಆಗೋದಿಲ್ಲ, ಅವರು ಆಗೋದಿಲ್ಲ ಅಂತ ಹೇಳ್ಬಿಟ್ರು. ಅಂದರೆ ಸಂಘ ಮತ್ತು ಸರ್ಕಾರ, ಪಕ್ಷ ಭಾರತೀಯ ಜನತಾ ಪಾರ್ಟಿ, ಅದರ ಮಧ್ಯೆ ಇರುವಂಥ ಅವಿನಾಭಾವ ಸಂಬಂಧ ಎಂಥದ್ದು ಅಂತ ಆ ಒಂದು ಮಾತಿನಿಂದ ಅರ್ಥ ಆಗತ್ತೆ. ಈ 100 ವರ್ಷಗಳ ಸಂಭ್ರಮದ ಸಂದರ್ಭದಲ್ಲಿ ಇಂಥದೊಂದು ತ್ಯಾಗಮಯಿ ಸಂಘಟನೆ 100 ವರ್ಷವನ್ನು ಆಚರಿಸಲ್ಲ ಅನ್ನುವಂಥ ಸಂತೋಷದೊಂದಿಗೆ ಸಾರ್ಥಕ್ಯವನ್ನು ನೋಡ್ತಾ ಮುಂದಿನ ದಿನಗಳು ಇನ್ನಷ್ಟು ಹೆಚ್ಚು ಪ್ರಜ್ವಲವಾಗಿರಲಿ, ಅದಮ್ಯ ಚೇತನ ನಿರಂತರವಾಗಿ ಹರಿತಾ ಇರಲಿ ಅಂತ ಆಶಿಸ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ವಿಜಯದಶಮಿಯ ಸಂದರ್ಭ ಆಗಿರೋದ್ರಿಂದ ಈ ವಿಷಯವನ್ನು ಇವತ್ತು ನಾನು ಮಾತಿಗೆ ತಗೊಂಡೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ನಮಸ್ಕಾರ.